ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ ಬರ್ತಾ ಇದ್ದೀರಾ ಅಂದ್ರೆ ತಪ್ಪದೆ ಮರೆಯದೆ ಮೊದಲನೇ ಸಲ ಕೆಳಗಡೆ ಏನ್ ಮಾಡಬೇಕು, ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಕೆಂಪಕ್ಷರಗಳಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಮರೆಯದೆ ಶೇರ್ ಮಾಡಿ. ಇನ್ನು ಇವತ್ತಿನ ಈ ಒಂದು ವಿಡಿಯೋದ ಸಬ್ಜೆಕ್ಟ್, ಈ ಸಬ್ಜೆಕ್ಟ್ ಏನಪ್ಪಾ ಅಂದ್ರೆ ಮೇ ತಿಂಗಳಿನಲ್ಲಿ ಇಂತಿಂಥ ವೃತ್ತಿಯವರು ಸೆಲೆಕ್ಟ್ ಮಾಡಿದಂತಹ ಒಂದು ನಾಲ್ಕೈದು ವೃತ್ತಿಗಳ ಹೆಸರು ಹೇಳ್ತೇನೆ. ಈ ಒಂದು ಕೆಲಸ ಅಥವಾ ಬಿಸ್ನೆಸ್ ಮಾಡ್ತಾ ಇರುವಂತವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಅವರಿಗೆ ಸಮಸ್ಯೆ ಆಗುವಂತ ಯಾವುದೇ ರಾಶಿಯಾಗಿರಲಿ ಅವರಿಗೆ ಸಮಸ್ಯೆ ಆಗುವಂತ ಸಾಧ್ಯತೆ ಇದೆ. ಈ ಒಂದು ಬೆರಳೆಣಿಕೆ ನಾಲ್ಕೈದು ಕೆಲಸದವರಿಗೆ ಅವರು ಎಚ್ಚರಿಕೆಯಿಂದ ಇರಬೇಕು. ಮಾಡ್ತಾ ಇರುವಂತಹ ಉದ್ಯೋಗದಲ್ಲಾಗ್ಲಿ ವ್ಯಾಪಾರದಲ್ಲಾಗ್ಲಿ ಅವರು ಮಾಡುವಂತಹ ಉದ್ಯೋಗ ಅಥವಾ ವ್ಯಾಪಾರ, ನಾನು ಹೇಳುವಂತಹ ವಿಚಾರಗಳಲ್ಲಿ ಬಂತಂದ್ರೆ ಮೇ ತಿಂಗಳಲ್ಲಿ ನೀವು ಖಂಡಿತವಾಗಿ ಈ ಕೆಲಸ ಮಾಡುವಂತಹವರು ಎಚ್ಚರಿಕೆಯಿಂದ ಇರಬೇಕು. ಅಂದ್ರೆ ನಷ್ಟಗಳಾಗುವಂತ ಸಾಧ್ಯತೆ ಇದೆ, ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸರಿ, ಏನಕ್ಕೆ ಅಂತ ಕೇಳಬಹುದು ನೀವು. ಯಾತಕ್ಕೆ ಅಂತ ಕೇಳಿದ್ರೆ ಬಹಳ ಮುಖ್ಯವಾದಂತಹ ಕಾರಣ, ಮೇ ತಿಂಗಳಲ್ಲಿ ವೃಷಭ ರಾಶಿಯಲ್ಲಿರುವಂತಹ ಕುಜ ಮಿಥುನ ರಾಶಿಗೆ ಹೋಗ್ತಾನೆ. ಮಿಥುನ ರಾಶಿಯಲ್ಲಿ ಈಗಾಗಲೇ ರಾಹುಗ್ರಹ ಸ್ಥಿತನಾಗಿದ್ದಾನೆ. ಏನಾಗುತ್ತೆ, ಮಿಥುನ ರಾಶಿಯಲ್ಲಿ ಮೇನಲ್ಲಿ ಎಂಟು ಹತ್ತನೇ ತಾರೀಕಿನ ನಂತರ ಅನ್ಕೊಳ್ಳಿ, ನಿಮಗೆ ಮೇ ಮೊದಲನೇ ವಾರದ ನಂತರ ಏನಾಗ್ತದೆ, ರಾಹು ಹಾಗೂ ಕುಜ ಎರಡೂ ಗ್ರಹಗಳ ಸಂಯೋಗ ಮಿಥುನ ರಾಶಿಯಲ್ಲಿ ಆಗ್ತದೆ. ಪರಸ್ಪರ ತದ್ವಿರುದ್ಧ ಇರತಕ್ಕಂತಹ ವೈರಿ ಗ್ರಹಗಳು ಇದೇ ಒಂದೇ ರಾಶಿಯಾದಂತಹ ಮಿಥುನ ರಾಶಿಯಲ್ಲಿ ಸಂಯೋಗವಾಗಲಿದೆ, ಎರಡೂ ಒಂದೇ ರಾಶಿಯಲ್ಲಿ ಸೇರಲಿದೆ. ಅದರಿಂದ ಪರಸ್ಪರ ಒಬ್ಬರು ಕಂಡ್ರೊಬ್ರಿಗಾಗದೇ ಇರುವಂತಹ ಶತ್ರುಗಳು ಒಂದೇ ಮನೆಯಲ್ಲಿ ಸೇರಿದ್ರೆ ಅಲ್ಲಿ ಎಷ್ಟು ದೊಡ್ಡ ಯುದ್ಧ ಆಗಬಹುದು, ಎಷ್ಟು ದೊಡ್ಡ ರಾದ್ಧಾಂತ ಆಗಬಹುದು ಅನ್ನುವಂಥದ್ದನ್ನ ದಯವಿಟ್ಟು ನೀವು ಗಮನಿಸಬೇಕು. ಆದ್ರಿಂದ ಕುಜನಿಗೆ ಸಂಬಂಧಪಟ್ಟಂತಹ ವೃತ್ತಿಗಳಲ್ಲಿ ಇರುವಂಥವರು ಹಾಗೂ ರಾಹುವಿಗೆ ಸಂಬಂಧಪಟ್ಟಂತಹ ವೃತ್ತಿಗಳಲ್ಲಿ ಇರುವಂಥವರು ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕು. ಆದ್ರಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮ್ಗೆ ಅದಕ್ಕೆ ಹೇಳಿದಂಥದ್ದು ಉಪಯುಕ್ತವಾದಂತಹ ಮಾಹಿತಿ, ಯಾರಿಗೂ ಹೆದರಿಸುವಂಥದ್ದಲ್ಲ. ಇದು ಖಂಡಿತವಾಗಿ ಅವರ ಎಚ್ಚರಿಕೆಯಿಂದ ಇರಲಿ ಅನ್ನುವಂತಹ ವಿಚಾರದಿಂದಾಗಿ ಹೇಳ್ತಾ ಇದ್ದೇನೆ. ನೀವು ಯಾವುದೇ ರಾಶಿಯವರಾಗಿರ್ಲಿ, ಕುಜ ಅಂದ್ರೆ ನೀವು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ರೆ ಅಥವಾ ಏನೋ ಇವಾಗ ರಿಯಲ್ ಎಸ್ಟೇಟ್ ಅಲ್ಲಿ ಒಬ್ಬ ಒಂದ್ ಕಡೆ ಭೂಮಿ ತಗೊಂಡೋದು ಮಾರಾಟ ಮಾಡೋದು ಈ ತರ ಎಲ್ಲ ಇರ್ತದೆ. ಅದರಿಂದ ರಿಯಲ್ ಎಸ್ಟೇಟ್ ವೃತ್ತಿ ಬಿಸ್ನೆಸ್ ಅಲ್ಲಿ ನೀವಿದ್ರೆ ಅಥವಾ ರೈತರಾಗಿದ್ದಲ್ಲಿ ಒಳ ಉಳುಮೆ ಮಾಡಿಕೊಂಡು ರೈತ ಕೆಲಸ ಮಾಡ್ಕೊಂಡಿದ್ರೆ, ಅಥವಾ ಯಾವುದೋ ಜಮೀನನ್ನು ನೀವು ಆ ಏನೋ ಲೀಸ್ಗೋ ಏನಕ್ಕೋ ಹಾಕ್ಸ್ಕೊಂಡು ಅದರಲ್ಲಿ ನಿಮ್ದಲ್ಲ ಜಮೀನು ಆದ್ರೂ ನೀವು ಅದ್ರ ಲೀಸ್ಗೆ ಹಾಕ್ಸ್ಕೊಂಡು ಅದ್ರ ಮೇಲೆ ಬಂಡವಾಳ ಹಾಕಿ ಏನಾದ್ರು ಬೆಳೆದು ಮಾರಾಟ ಮಾಡೋಣ ಅನ್ನೋ ರೀತಿಯಲ್ಲಿ ಭೂಮಿಯ ಮೇಲೆ ಬಂಡವಾಳ ಹಾಕಿದ್ದಲ್ಲಿ, ಅಥವಾ ಮೇ ತಿಂಗಳಲ್ಲಿ ನೀವೇನಾದ್ರೂ ಭೂಮಿ ಖರೀದಿ ಮಾಡುವಂತಹ ಆಲೋಚನೆ ಇದ್ದಲ್ಲಿ, ಅಥವಾ ಹೋಟೆಲ್ ಬಿಸ್ನೆಸ್ ಮಾಡುವಂಥವರು, ಅಂದ್ರೆ ಬೆಂಕಿಯ ಮುಂದೆ ಕೆಲಸ ಮಾಡ್ತಕ್ಕಂಥವ್ರು, ಹೋಟೆಲ್ ಬಿಸ್ನೆಸ್ ಅಡಿಗೆ, ಹೋಟೆಲ್ ಅಲ್ಲಿ ಅಡಿಗೆ ಬೆಂಕಿ ಮುಂದೆ ಮಾಡುವಂತಹ ಕೆಲಸಗಳು, ಅಥವಾ ಕಾದ ಕಬ್ಬಿಣ ಏನು ಕೆಂಡ ಉಕ್ಕ ಹರಿತಾ ಇರುವಂತಹ ಕೆಲಸ ಕಡೆಗಳಲ್ಲಿ, ಅದು ಯಾವುದೇ ವೃತ್ತಿ ಆಗಿರ್ಬೋದು, ಅಲ್ಲಿ ಬೆಂಕಿಯ ಮುಂದೆ ಕೆಲಸ ಮಾಡ್ತಾ ಇರುವ ಮಾಡುವಂಥವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾಕೆ? ಕಾರಕನಾಗಿರ್ತಕ್ಕಂತಹ ಕುಜ ಪರಮವೈರಿಯಾದಂತಹ ರಾಹುವಿನೊಡನೆ ಮಿಥುನ ರಾಶಿಯಲ್ಲಿರ್ತಾನೆ ಮೇ ತಿಂಗಳಿನಲ್ಲಿ. ಆದ್ರಿಂದ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಿರಬಹುದು, ಅಥವಾ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇರಬಹುದು, ಅಥವಾ ರೈತಾಪಿ ವೃತ್ತಿ ಮಾಡ್ತಾ ಇರುವಂಥದ್ದು, ಕೃಷಿ ಮಾಡ್ತಾ ಇರುವಂಥವರಾಗಿರಬಹುದು. ಇನ್ನೂ ಇಂಪಾರ್ಟೆಂಟ್ ಆಗಿ ಇನ್ನೊಂದು ವೃತ್ತಿ ಹೇಳ್ತಾನೆ, ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅಂಗಡಿ ಇಟ್ಕೊಂಡವ್ರು, ಮೊಬೈಲ್ ಶಾಪ್ ಇರಬಹುದು, ಟಿವಿ, ಫ್ರಿಜ್ಜು ಇತ್ಯಾದಿ ಮಾರಾಟ ಮಾಡುವಂತಹ ಒಂದು ಅಂಗಡಿ ಇರಬಹುದು, ಟಿವಿ, ಫ್ರಿಜ್ ಎಲ್ಲ ಮಾರಾಟ ಮಾಡುವಂತಹ ಅಂಗಡಿಗಳಿರ್ತದೆ. ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅನ್ನ ಮಾರಾಟ ಮಾಡುವಂತಹ ಅಂಗಡಿ ಇಟ್ಕೊಂಡಿದ್ದವರಾಗಿದ್ರೆ, ನೀವು ಮೊಬೈಲ್ ಅಂಗಡಿ ಇಟ್ಕೊಂಡಿದ್ದವರಾಗಿದ್ರೆ, ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಶೋರೂಮ್ಗಳು ಇಟ್ಕೊಂಡಿದ್ರೆ, ಹೋಟೆಲ್ ಇಟ್ಕೊಂಡಿದ್ರೆ, ನಡೆಸ್ತಾ ಇದ್ರೆ, ಅಡಿಗೆ ಭಟ್ರಾಗಿದ್ರೆ, ನೀವು ವೃತ್ತಿಯಲ್ಲಿ ನಮ್ದು ಯಾವ್ದು ಹೋಟೆಲ್ ಸ್ವಾಮಿ, ನಾವು ಅಡಿಗೆ ಭಟ್ರು, ಆಯ್ತು, ಅಡಿಗೆ ಭಟ್ರಾಗಿದ್ರೆ ಮೇ ತಿಂಗಳಲ್ಲಿ ಬಹಳ ಎಚ್ಚರಿಕೆ ಇದ್ರೆ, ಯಾಕಂದ್ರೆ ಮೇ ತಿಂಗಳಲ್ಲೇ ಹೆಚ್ಚಿನ ಅಂತಹ ಕೆಲಸಗಳು, ಕಾರ್ಯಗಳು ಬರ್ತದೆ, ಮದುವೆಗಳು ಬರ್ತದೆ, ಗೃಹ ಪ್ರವೇಶಗಳು ಬರ್ತದೆ, ಬೇರೆ ಬೇರೆ ಎಲ್ಲೆಲ್ಲೋ ಕೆಲಸಗಳು ಬರ್ತದೆ, ಬೆಂಕಿ ಮುಂದೆ ಮಾಡುವಂತಹ ನಿತ್ಯ ನಿಮ್ಮ ಕಾಯಕ ಅದಾಗಿರ್ತದೆ. ಆದ್ರೆ ಕುಜ ರಾಹುವಿನೊಟ್ಟಿಗಿದ್ದಾನೆ, ಆದ್ರಿಂದ ಬಹಳ ಎಚ್ಚರಿಕೆಯಿಂದ ಇರ್ಬೇಕು ನೀವು. ಆದ್ರಿಂದ ಈ ವೃತ್ತಿಗಳಲ್ಲಿರ್ತಕ್ಕಂಥವ್ರು ಎಚ್ಚರಿಕೆಯಿಂದ ಇರಬೇಕು. ಇನ್ನೂ ಒಂದು ಹೇಳ್ತೇನೆ, ರಾಹುವಿಗೆ ಸಂಬಂಧಪಟ್ಟಂತಹ ವೃತ್ತಿಯಲ್ಲಿರುವಂಥವ್ರು ಅಂದ್ರೆ ಡ್ರೈವಿಂಗ್ ಕೆಲಸ ಮಾಡ್ತಾ ಇರ್ತವಂಥವ್ರು, ಟ್ರಾನ್ಸ್ಪೋರ್ಟ್ ಕಂಪನಿಯನ್ನು ಇಟ್ಕೊಂಡವ್ರು, ನಮ್ಮ ಹತ್ರ ಒಂದು ಐದು ಲಾರಿ ಇದರಿ, ಹತ್ತು ಲಾರಿ ಇದರಿ, ಒಂದು ಲಾರಿ ಬೇಕಾರಿರ್ಲಿ, ಅಥವಾ ಒಂದ್ ಯಾವ್ದೋ ಒಂದು ಒಂದು ಕಾರ್, ಒಂದು ಐದಾರು ಕಾರ್ ಇಟ್ಕೊಂಡು ಟ್ರಾನ್ಸ್ಪೋರ್ಟ್ ಕಂಪನಿ ನಡೆಸ್ತಾ ಇರ್ತಂಥವ್ರು, ಅಥವಾ ಲಾರಿಗಳು, ಬಸ್ಗಳು ಇತ್ಯಾದಿ ಟ್ರಾನ್ಸ್ಪೋರ್ಟ್ ಕಂಪನಿ ನಡೆಸ್ತಾ ಇರ್ತಕ್ಕಂಥವ್ರು, ಟ್ರಾವೆಲ್ಸ್ ನಡೆಸ್ತಾ ಇರ್ತಕ್ಕಂಥವ್ರು, ಮೇ ತಿಂಗಳಲ್ಲೇ ನಿಮಗೆ ಜಾಸ್ತಿ ಬಿಸ್ನೆಸ್ ಆಗುವಂಥದ್ದು. ಆದ್ರೂ ಮೇ ತಿಂಗಳಲ್ಲೇ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುವಂಥದ್ದು. ಇನ್ನು ಇದೇ ರಾಹು ದಶೆಯಲ್ಲಿ ಏನಾದ್ರು ಇದ್ರೆ, ನೀವು ಯಾವ್ದೇ ರಾಶಿ ಆಗಲಿ ರಾಹು ದಶೆಯಲ್ಲಿದ್ರು ಸಹ ಕುಜನ ಸಂಯೋಗ ಆಗ್ತಾ ಇದೆ ಗೋಚಾರದಲ್ಲಿ, ನೀವು ಗಾಡಿ ಓಡಿಸ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಓಡಿಸ್ಬೇಕು, ಪ್ರಯಾಣ ಮಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಪ್ರಯಾಣವನ್ನು ಮಾಡಬೇಕು. ಯಾವುದೇ ರಾಶಿಯವರಾಗಿರ್ಲಿ ಮೇ ತಿಂಗಳಲ್ಲಿ ಕುಜ ಮತ್ತು ರಾಹು ಈ ಎರಡು ಗ್ರಹಗಳ ಸಂಯೋಗ ಆಗ್ತಿರೋದ್ರಿಂದಾಗಿ ಈ ಎಲ್ಲ ನಾನು ಹೇಳಿದಂತಹ ವೃತ್ತಿಯಲ್ಲಿರ್ತಕ್ಕಂಥವ್ರು ಬಹಳ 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 ಎಚ್ಚರಿಕೆಯಿಂದ ಇರಬೇಕು. ಇನ್ನು ವಿದೇಶ ಪ್ರಯಾಣ ಮಾಡುವಂತಹ ಆಲೋಚನೆಗಳಲ್ಲಿರ್ತಕ್ಕಂಥವ್ರು ಸಹ ಗುರು ಬಲವೋ ಮತ್ತೊಂದು ಬಲವೋ ನಾವು ನಿಮಗೆ ಹೇಳಿರ್ತೀವಿ, ಆ ವಿದೇಶ ಪ್ರಯಾಣ ಮಾಡ್ಲಿಕ್ಕೆ ಚೆನ್ನಾಗಿದೆಯಪ್ಪ ಅಂತ. ಆದರೂ ಸ್ವಲ್ಪ ಎಚ್ಚರಿಕೆ ಇರಬೇಕು. ನಿಮ್ಮ ಪ್ರಯಾಣದಲ್ಲಿ ಅಧಿಕವಾದಂತಹ ಖರ್ಚುಗಳು ಆಗುವಂತಹ ಸಾಧ್ಯತೆಗಳಿರ್ತದೆ. ವೃಥಾ ಓಡಾಟಗಳು, ವೃಥಾ ಪ್ರಯಾಣಗಳಾಗತಕ್ಕಂಥದ್ದು. ಒಂದು ಕೆಲಸಕ್ಕೆ ಒಂದೇ ಕೆಲಸದಲ್ಲಿ ಓಡಾಟದಲ್ಲಿ ಮುಗಿದಿಲ್ಲ, ಎರಡು ಮೂರು ಓಡಾಟ ಮಾಡಬೇಕಾದಂತಹ ಕೆಲಸಗಳು, ಕಾರ್ಯಗಳು ಬರ್ತದೆ. ಸೊ ಮೇ ತಿಂಗಳಲ್ಲಿ ಈ ಒಂದು ವೃತ್ತಿ ಟ್ರಾವೆಲ್ಸ್ ಇರಬಹುದು, ಅಥವಾ ಟ್ರಾನ್ಸ್ಪೋರ್ಟ್ ಇರಬಹುದು, ಅಥವಾ ರೈತಾಪಿ ಕೆಲಸ ಇರಬಹುದು, ಅಥವಾ ರಿಯಲ್ ಎಸ್ಟೇಟ್ ಇರಬಹುದು, ಅಥವಾ ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅನ್ನು ಮಾರಾಟ ಮಾಡ್ತಕ್ಕಂಥ ಅಂಗಡಿಯವರು ಇರಬಹುದು, ಅಡಿಗೆ ಭಟ್ಟರಾಗಿರಬಹುದು, ಹೋಟೆಲ್ ನಡೆಸ್ತಕ್ಕಂಥವ್ರಾಗಿರಬಹುದು. ಅವ ಇನ್ನೂ ಒಂದು ವಿಷಯ ಬರ್ತದೆ ಇಲ್ಲಿ, ದವಸ ಧಾನ್ಯ ಮಾರಾಟ ಮಾಡುವಂತಹ ಅವರು ಸಹ ಬರ್ತದೆ. ದವಸ ಧಾನ್ಯ ಮಾರಾಟ ಮಾಡುವಂತಹ ಒಂದು ಮಾಮೂಲಿ ಅಂಗಡಿ ಇದೆ, ನಮ್ಮ ಅಕ್ಕಿ ಬೇಳೆ ಇತ್ಯಾದಿಗಳೆಲ್ಲ ಮಾರಾಟ ಮಾಡುವಂತಹ ಅಂಗಡಿ ಹಾಕೊಂಡಿದ್ದವರು ಸಹ ಎಚ್ಚರಿಕೆಯಿಂದಿರಬೇಕು. ಇನ್ನು ಪೆಟ್ರೋಲ್ ಬಂಕ್ಗಳಿದೆ ಅಂತ ಆದ್ರೆ, petrol bunk, fuel, diesel, petrol ಹಾಕುವಂತ ಪೆಟ್ರೋಲ್ ಬಂಕ್ಗಳು ನಿಮ್ದಿದೆ ಅಂತ ಆದ್ರೂ ಸಹ ಈ ಒಂದು ಮೇ ತಿಂಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು. ಯಾವುದೇ ರಾಶಿಯವರಾಗಿರ್ಬೋದು ನೀವು. ಯಾಕೆ ಕುಜ ರಾಹುವಿನ ಸಂಯೋಗ ಅದು ಬಹಳ ಅನಾಹುತಗಳಿಗೆ ಕಾರಣೀಭೂತನಾಗ್ತದೆ. ಆದ್ರಿಂದ ಎಚ್ಚರಿಕೆ ಇರಿ. ದೂರ ದೂರ ಪ್ರಯಾಣ ಮಾಡ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯಿಂದ ಪ್ರಯಾಣವನ್ನು ಮಾಡಬೇಕು. ಬೇಕಾದಂತಹ ಎಲ್ಲ ರೀತಿಯಾದಂತಹ ಸುರಕ್ಷತಾ ಕ್ರಮಗಳನ್ನ ಅನುಸರಿಸಬೇಕು, ನೆನಪಿಟ್ಕೊಳ್ಳಿ. ಆದ್ರಿಂದ ಈ ಗ್ರಹಗಳ ಗೋಚಾರದ ಒಂದು ಸಂಚಾರ ಪ್ರತಿಯೊಂದು ಮೇಷಾದಿ ದ್ವಾದಶ ರಾಶಿಗಳ ಮೇಲೂ ಬೀಳ್ತದೆ. ಆದ್ರಿಂದ ಎಚ್ಚರಿಕೆಯಿಂದಿರಬೇಕು. ನೋಡಿ, ಮೇಷರಾಶಿಯವರಿಗೆ ರಾಶ್ಯಾಧಿಪತಿಯ ಕುಜ ತೃತೀಯದಲ್ಲಿ ಈ ಒಂದು ಮೇ ತಿಂಗಳಲ್ಲಿ ಕುಜ ಮತ್ತೆ ರಾಹುವಿನ ಸಂಯೋಗ ಆಗೋದ್ರಿಂದಾಗಿ ಕುಜ ಸ್ವತಃ ಭ್ರಾತೃಕಾರಕನೂ ಸಹ ಹೌದು, ತೃತೀಯದಲ್ಲಿ ಈ ಸಂಯೋಗ ಆಗ್ತಾ ಇದೆ. ಆದ್ರಿಂದ ಅಣ್ಣ ತಮ್ಮಂದಿರೊಂದಿಗೆ ಸಮಸ್ಯೆ ಆಗುವಂತ ಸಾಧ್ಯತೆಗಳಿದೆ. ಸೊ ಆದ್ರಿಂದಾಗಿ ಬಹಳ ಎಚ್ಚರಿಕೆಯಿಂದ ಈ ಕುಜ ರಾಹುವಿನ ಸಂಯೋಗ. ಕೋರ್ಟು ಕಚೇರಿ ಅಲ್ಲಿ ಅಣ್ಣ ಅಣ್ಣ ತಮ್ಮಂದಿರ ಮೇಲೆ ಕೋರ್ಟು ಕಚೇರಿಗೆಲ್ಲ ಹೋಗುವಂತಹ ಕೇಸ್ ಹಾಕಿ ಗಲಾಟೆಗಳು ಎಲ್ಲ ಕೋರ್ಟು ಕಚೇರಿಗೆ ಹೋಗುವ ಮೆಟ್ಲತ್ತುವಂತ ಸಾಧ್ಯತೆಗಳಿದೆ. ಮೇಷರಾಶಿಯವರು ಎಚ್ಚರಿಕೆಯಿಂದಿರಿ. ಅಣ್ಣ ತಮ್ಮಂದಿರೊಂದಿಗೆ ಯಾವುದೇ ಕಾರಣಕ್ಕೂ ಮೇ ತಿಂಗಳಲ್ಲಿ ಜಗಳ ಮಾಡ್ಕೊಳ್ಬೇಡಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇಟ್ಕೊಳ್ಳಿ. ಅಷ್ಟಮಾಧಿಪತಿನೂ ಕುಜನೇ ಆಗಿರ್ತಾನೆ. ದೂರ ಪ್ರಯಾಣ ಮಾಡಬೇಕಾದ್ರೆ ಸುರಕ್ಷಿತವಾಗಿ ನೀವು ಗಾಡಿ ಓಡಿಸದೆ ಬೇರೆಯವ್ರ ಗಾಡಿ ಓಡಿಸಿ ನೀವು ಹಿಂದ್ಗಡೆ ಕೂತ್ಕೊಳ್ಳಿ. ವೃಷಭ ರಾಶಿಯವರಿಗೆ ಧನಸ್ಥಾನದಲ್ಲೇ ಇದೆರಡು ಗ್ರಹಗಳ ಸಂಯೋಗ ಆದ್ರಿಂದ ದುಡ್ಡು ಕಾಸು ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಪಾರ್ಟ್ನರ್ ಒಂದಿಗೆ ವ್ಯವಹರಿಸ್ತಾ ಇದ್ದೀರಾ ಅಂತಂದ್ರೆ ಪಾರ್ಟ್ನರ್ ಒಂದಿಗೆ ವ್ಯವಹಾರದ ವಿಚಾರಗಳಲ್ಲಿ ಎಚ್ಚರಿಕೆಯಿಂದ ಇರಿ. ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ. ಬಾಳ ಸಂಗಾತಿ ಹೆಂಡತಿಯೊಂದಿಗೆ ಜಗಳ ಆಗದಂಗ್ ನೋಡ್ಕೊಳ್ಳಿ. ಕೆಲವರು ಆಗ್ಲೇ ವೃಷಭ ರಾಶಿ ಅಷ್ಟಮ ಶನಿ ಆದ್ರಿಂದ ಏನಾದ್ರು ಡಿವೋರ್ಸ್ ಗಿವೋರ್ಸ್ ಮೆಟ್ಲತ್ತು ಬಿಟ್ಟಿದ್ರೆ ಆಗ್ಲೇ ಖಂಡಿತವಾಗಿ ಇದು ಉಲ್ಬಣಗೊಳ್ತದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ತಾಳ್ಮೆಯನ್ನು ವಹಿಸಿ, ಆದಷ್ಟು ಸಂಯೋಗವಾಗಿ ಚೆನ್ನಾಗಿರ್ಲಿಕ್ಕೆ ಪ್ರಯತ್ನ ಮಾಡಿ. ಫ್ರೆಂಡ್ಸ್ ಜೊತೆಗೆ ಜಗಳ ಆಡಬೇಡಿ ವೃಷಭ ರಾಶಿಯವರು. ದೂರ ಪ್ರಯಾಣಗಳಲ್ಲಿ ಎಚ್ಚರಿಕೆಯಿಂದ ವಹಿಸಿ. ಸಪ್ತಮಾಧಿಪತಿಯು ನಿಮಗೆ ಕುಜನೇ ಆಗಿರ್ತಾನೆ, ವ್ಯಯಾಧಿಪತಿಯು ನಿಮಗೆ ಕುಜನ ಆಗಿರ್ತಾನೆ. ತುಂಬಾ ಅಧಿಕವಾದಂತಹ ಖರ್ಚುಗಳು ಆಗ್ತದೆ ವೃಷಭ ರಾಶಿಯವರಿಗೆ. ಧನಸ್ಥಾನದಲ್ಲಿ ರಾಹು ಕುಜನ ಸಂಯೋಗ. ಬೇಡದೋದಂತಹ ವಿಚಾರಗಳಲ್ಲಿ ಆಸ್ಪತ್ರೆ ಮೇಲೆ, ಅನಾರೋಗ್ಯ ಇತ್ಯಾದಿಗಳ ಮೇಲೆ, ಡಾಕ್ಟರ್ ಮೇಲೆ, ಮೆಡಿಕಲ್ ಶಾಪ್ ಮೇಲೆ ಜಾಸ್ತಿ ಖರ್ಚು ಮಾಡಬೇಕಾದಂತಹ ಪರಿಸ್ಥಿತಿ ಬರಬಹುದು. ಎಚ್ಚರಿಕೆಯಿಂದಿರಿ. ಕುಜರಾಹುವಿನ ಸಂಯೋಗ. ಖಂಡಿತ ನಿಮಗೆ ಹೆದರ್ಸ್ಲಿಕ್ಕೆ ಮಾತ್ರ ಈ ಮಾತು ಹೇಳ್ತಾ ಇಲ್ಲ, ಎಚ್ಚರಿಕೆ ಏನ್ ಕೊಡ್ತಾ ಇದ್ದೇನೆ ಅಷ್ಟೇನೆ. ನಂದು ಖಂಡಿತ ಹೆದರಿಸುವಂತಹ ಚಾನಲ್ ಅಲ್ವೇ ಅಲ್ಲ, ಜ್ಯೋತಿಷ್ಯ ಹೆದರ್ಸ್ಲಿಕ್ಕೆ ಇರೋದಲ್ವೂ ಅಲ್ಲ.
ಮಿಥುನ ರಾಶಿಯವರಿಗೆ ಅವರ ರಾಶಿಯಲ್ಲೇ ಕುಜನ ಹಾಗೂ ರಾಹುವಿನ ಸಂಯೋಗ, ಪರಸ್ಪರ ವೈರಿಗ್ರಹಗಳು ನಿಮ್ಮ ರಾಶಿಯಲ್ಲಿಯೇ ಸಂಯೋಗ ಆಗ್ತಿರೋದ್ರಿಂದಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು. ಷಷ್ಠ್ಯಾಧಿಪತಿ ನಿಮಗೆ ಕುಜ, ಲಾಭಾಧಿಪತಿಯು ಕುಜನೇ. ನಿಮ್ಮ ಪರಮ ಮಿತ್ರರು ಅಂತ ನೀವು ಓಡಾಡ್ತಿರೋರೇ ನಿಮ್ಮ ಶತ್ರುಗಳಾಗುವಂತ ಸಾಧ್ಯತೆಗಳಿದೆ. ಅವರೊಂದಿಗೆ ನಿಮ್ದು ಒಳ್ಳೆ ಸರಿಯಾಗಿ ಜಗಳ ಆಗುವಂತ ಸಾಧ್ಯತೆಗಳಿದೆ. ಏಕದಮ್ ನಿನ್ನೆವರೆಗೂ ಇದ್ದ ಏಪ್ರಿಲ್ ಎಂಡ್ ವರೆಗೂ ಇದ್ದಂತ ಸ್ನೇಹಿತನಾಗಿದ್ದವನು ಮೇ ಸೆಕೆಂಡ್ ವೀಕ್ ಇಂದ ಪರಮ ಶತ್ರುನೂ ಆಗ್ಬಿಡ್ಬೋದು ನಿಮಗೆ ಮಿಥುನ ರಾಶಿಯವರಿಗೆ. ಬಹಳ ಎಚ್ಚರಿಕೆಯಿಂದ ಇರಿ. ಹಾಗೂ ರಾಶಿಯಲ್ಲೇ ರಾಹು ಇರ್ತಾನೆ, ಆದ್ರಿಂದ ಶಾರೀರಿಕವಾಗಿ ದಪ್ಪ ಆಗ್ತಕ್ಕಂಥದ್ದು, ಫುಡ್ ಕಂಟ್ರೋಲ್ ಮಾಡ್ಕೊಳ್ಳದೆ ಎಡವಟ್ಟು ಮಾಡ್ಕೊಳ್ತಕ್ಕಂಥದ್ದು, ಈ ತರದ್ದೆಲ್ಲ ಸಾಧ್ಯತೆಗಳಿದೆ. ಲೇಸಿನೆಸ್ಸು, ಅನಾರೋಗ್ಯ ಎಲ್ಲವೂ ಸಹ ಕಾಡಲಿದೆ, ಎಚ್ಚರಿಕೆಯಿಂದ ಇರಿ. ಇನ್ನು ಕರ್ಕಾಟಕ ರಾಶಿಯವರಿಗೆ ವ್ಯಯಸ್ಥಾನದಲ್ಲಿ ಕುಜನ ಹಾಗೂ ರಾಹುವಿನ ಸಂಯೋಗ ಆಗ್ತಕ್ಕಂಥದ್ರಿಂದ ಉದ್ಯೋಗ ಸ್ಥಾನದಲ್ಲಿ ಒಂದು ಸ್ವಲ್ಪ ಪರಿವರ್ತನೆಗಳು, ಸಮಸ್ಯೆಗಳು, ಮನಸ್ತಾಪಗಳು, ಜಗಳಗಳು ಉದ್ಯೋಗದ ವಿಚಾರದಲ್ಲಿ ಆಗುವಂತ ಸಾಧ್ಯತೆಗಳಿದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಪಂಚಮಾಧಿಪತಿ ಆಗ್ತಾನೆ, ಕೆಲಸ ಇನ್ನೇನ್ ಆಯ್ತು ಆಯ್ತು ಅನ್ಬೇಕಾದ್ರೆ ಕಟ್ ಆಫ್ ಆಗುವಂತ ಸಾಧ್ಯತೆ ಇದೆ ಕುಜ ರಾಹು ವ್ಯಯದಲ್ಲಿ ಸಂಯೋಗ ಆಗೋದ್ರಿಂದಾಗಿ. ಆದ್ರಿಂದ ಬಹಳ ಎಚ್ಚರಿಕೆಯನ್ನ ವಹಿಸಿ ಕರ್ಕಾಟಕ ರಾಶಿಯವರು. ಸಿಂಹ ರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ಕುಜ ಮತ್ತೆ ರಾಹುವಿನ ಸಂಯೋಗ ಆಗ್ತದೆ. ಆದ್ರಿಂದಾಗಿ ನಿಮ್ಮ ಲಾಭಗಳಿಗೋಸ್ಕರ, ನಿಮ್ಮ ಲಾಭಗಳನ್ನು ನೀವು ಪಡಿಲಿಕ್ಕೋಸ್ಕರವಾಗಿ ಜಗಳ, ನೀವು ಕೆಲಸ ಮಾಡ್ಬಿಟ್ಟಿರ್ತೀರಾ, ಆ ಕೆಲಸದ ಪ್ರತಿಫಲವನ್ನ ಅನುಭವಿಸ್ಲಿಕ್ಕೆ ತೆಗೆದುಕೊಳ್ಳಿಕ್ಕೋಸ್ಕರ ನಿಮಗೆ ಬರಬೇಕು, ನಿಮ್ಮ ಕೆಲಸದ ಪ್ರತಿಫಲ ನಿಮಗೆ ಸಿಗಬೇಕು. ಆ ಪ್ರತಿಫಲವನ್ನು ನೀವು ಇಸ್ಕೊಳ್ಳೋಕೆ, ತೆಗೆದುಕೊಳ್ಳೋಕೆ ಅವ್ರ ಹತ್ರ ನೀವು ತುಂಬಾ ಗಲಾಟೆ ಮಾಡ್ಬೇಕಾಗತ್ತೆ, ಮನಸ್ತಾಪಗಳು ಮಾಡ್ಕೊಳ್ಬೇಕಾಗತ್ತೆ. ಆ ಲಾಭಾಂಶವನ್ನು ತೆಗೆದುಕೊಳ್ಳೋಕೆ ತುಂಬಾ ಮನಸ್ತಾಪಗಳು, ಜಗಳಗಳು ಮಾಡ್ಕೊಂಡ್ಮೇಲೆ ನಿಮ್ಮ ಲಾಭಾಂಶ ನಿಮಗೆ ಬರ್ತದೆ. ಕಚ್ಚಾಟ ಕಿತ್ತಾಟ ಆಗ್ತದೆ, ಸುಮಾರು ಓಡಾಟಗಳಾಗತ್ತೆ ನಿಮ್ಮ ಲಾಭಾಂಶ ನಿಮ್ಗೆ ತಗೊಳ್ಳೋಕೆ. ಇನ್ನು ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿಯೇ ಕುಜ ರಾಹುವಿನ ಸಂಯೋಗ. ಉದ್ಯೋಗ ನಿಮಿತ್ತವಾಗಿ ದೂರ ದೂರ ಪ್ರಯಾಣಗಳು ಮಾಡಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸಬೇಕು. ಉದ್ಯೋಗ ನಿಮಿತ್ತವಾಗಿ ದೂರ ದೂರ ಪ್ರಯಾಣ ಮಾಡಬೇಕಾದ್ರೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಅನಿವಾರ್ಯ ಇತ್ಯಾದಿಗಳಿಲ್ಲ ಅಂದ್ರೆ ಪ್ರಯಾಣಗಳು ಮಾಡಕ್ ಹೋಗಬೇಡಿ. ಇನ್ನು ತೃತೀಯಾಧಿಪತಿ ಆದ್ರಿಂದ ಸಹೋದರರೊಟ್ಟಿಗೆ ಯಾವುದೇ ರೀತಿ ಕಲಹ ಆಗದಂತೆ ನೋಡ್ಕೊಳ್ಳಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ ಕನ್ಯಾ ರಾಶಿಯವರು. ಇನ್ನು ತುಲಾ ರಾಶಿಯವರು ಈ ಒಂದು ಸಂಯೋಗದಿಂದ, ಮೇ ತಿಂಗಳಲ್ಲಾಗುವಂತಹ ಈ ಒಂದು ಸಂಯೋಗದಿಂದಾಗಿ ನಿಮಗೆ ತುಲಾ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಅಂದ್ರೆ ಒಂಬತ್ತನೇ ಮನೆಯಲ್ಲಿ ಕುಜ ರಾಹುವಿನ ಸಂಯೋಗ ಆಗ್ತದೆ. ನಿಮಗೆ ಧನ ಸಪ್ತಮಾಧಿಪತಿ ಆಗಿರ್ತಾನೆ ಕುಜ. ಆದ್ರಿಂದ ನಿಮ್ಮ ಪಾರ್ಟ್ನರ್ಸ್ ಜೊತೆಗೆ, ನಿಮ್ಮ ವೈಫ್ ಜೊತೆಗೆ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಮನಸ್ತಾಪಗಳಾಗುವಂತ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಕಲಹಗಳಾಗುವಂತ ಸಾಧ್ಯತೆಗಳಿದೆ. ವೃಥಾ ಧನಹಾನಿ ಆಗುವಂತ ಸಾಧ್ಯತೆಗಳಿದೆ. ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಕುಜ ಮತ್ತೆ ರಾಹುವಿನ ಸಂಯೋಗ ಮಿಥುನ ರಾಶಿಯಲ್ಲಿ ಮೇ ತಿಂಗಳಲ್ಲಿ ಅನಿರೀಕ್ಷಿತವಾಗಿ ಬರುವಂತಹ ಈ ಒಂದು ಸಮಸ್ಯೆ ಬಗ್ಗೆ ನೀವು ಸಿದ್ಧರಾಗಿರಲಿ ಅನ್ನುವಂತಹ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ವೀಕ್ಷಕರೇ. ದಯವಿಟ್ಟು ಅನ್ಯಥಾ ಭಾವಿಸಬಾರದು.
ಇನ್ನು ಸ್ವತಃ ವೃಶ್ಚಿಕ ರಾಶಿಯವರಿಗೆ ರಾಶಿಯಾಧಿಪತಿ ಷಷ್ಠ್ಯಾಧಿಪತಿಯಾಗಿ ಅಷ್ಟಮದಲ್ಲಿ ನಿಮಗೆ ರಾಹುವಿನೊಟ್ಟಿಗೆ ನಿಮ್ಮ ರಾಶ್ಯಾಧಿಪತಿ ಸೇರ್ತಾ ಇದ್ದಾನೆ. ಆದ್ರಿಂದ ನಿಮ್ಮ ಓವರ್ ಆಲ್ ಡೆವಲಪ್ಮೆಂಟ್ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ, ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ, ಶತ್ರುಗಳ ಬಗ್ಗೆ ಎಚ್ಚರಿಕೆ ವಹಿಸಿ. ನಿಮ್ಮ ಶತ್ರುಗಳು ನಿಮಗೆ ಗೊತ್ತಿಲ್ಲದೆ ಕುತಂತ್ರಗಳನ್ನು ಮಾಡುವಂತಹ ಸಾಧ್ಯತೆಗಳಿದೆ, ಎಚ್ಚರ ವಹಿಸಿ. ನಿಮ್ಮ ಶತ್ರುಗಳು ಮತ್ತೆ ಇನ್ನೊಂದು ಶತ್ರುಗಳು ಪರಸ್ಪರ ಸೇರ್ಕೊಂಡು ನಿಮ್ಮ ವಿರುದ್ಧವಾಗಿ ಏನಾರು ಅಥವಾ ಷಡ್ಯಂತ್ರಗಳನ್ನು ಮಾಡ್ತಕ್ಕಂತಹ ಸಾಧ್ಯತೆಗಳಿದೆ, ಎಚ್ಚರ ವಹಿಸಿ. ಇನ್ನು ಧನುರ್ರಾಶಿಯವರಿಗೆ ಏಳನೇ ಮನೆಯಲ್ಲಿಯೇ ಪಂಚಮ ವ್ಯಯಾಧಿಪತಿ ಪಂಚಮಾಧಿಪತಿಯಾಗಿರ್ತಕ್ಕಂಥ ಕುಜ ಸಪ್ತಮದಲ್ಲಿ ವೈರಿಯೊಂದಿಗೆ ಸೇರ್ಕೊಂಡಿದ್ದಾನೆ. ಆದ್ದರಿಂದ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಅಡಕೆ ತೊಡ್ಕೊಳಾಗ್ತಕ್ಕಂಥದ್ದು, ಹೆಂಡತಿ ಬಾಳಸಂಗಾತಿ ಇತ್ಯಾದಿ ಅವ್ರ ಸಂತಿಗೆ ಮನಸ್ತಾಪಗಳಾಗ್ತಕ್ಕಂತಹ ವಿಚಾರಗಳಿರ್ತವೆ. ಪಾರ್ಟ್ನರ್ಶಿಪ್ ಅಲ್ಲಿ ವ್ಯವಹಾರಗಳು ಮಾಡ್ತಾ ಇದ್ರೆ ಸಮಸ್ಯೆಗಳಾಗುವ ಸಾಧ್ಯತೆಗಳಿರ್ತದೆ. ಧನುರ್ರಾಶಿಯವರು ಸ್ವಲ್ಪ ಸೈಲೆಂಟ್ ಆಗಿರ್ಲಿಕ್ಕೆ ಟ್ರೈ ಮಾಡಿ. ಏನು ವಿಚಾರಗಳು ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ಬೇರೆ ಬೇರೆ ವಿಚಾರದಿಂದ ಈಗಾಗಲೇ ಪ್ರಾಬ್ಲಮ್ ಆಗಿದೆ, ಅದರಿಂದ ಅದು ದೊಡ್ಡ ಆಗಬಾರ್ದು. ಅದರಿಂದ ಎಲೆ ಮರೆ ಕಾಯಿ ತರ ಸೈಲೆಂಟ್ ಆಗಿದ್ಬಿಡಿ ಧನುರ್ರಾಶಿಯವರು. ಈ ಮೇ ಒಂದೇ ತಿಂಗಳಲ್ಲ, ನೀವು ದಯವಿಟ್ಟು ನವೆಂಬರ್ ತನಕನೂ ಸೈಲೆಂಟ್ ಆಗಿದ್ಬಿಡಿ. ನವ ಏನೋ ಆ ಧನುರ್ರಾಶಿಯವರು ಆದಷ್ಟು ಸೈಲೆಂಟ್ ಆಗಿರ್ಲಿಕ್ಕೆ ಪ್ರಯತ್ನ ಮಾಡಿ. ಆಯಾ ದಿನದ ಖರ್ಚು ವೆಚ್ಚಗಳು ಆಯಾ ದಿನ ಕಳೆದು ಬಿಟ್ರೆ ಸಾಕು ನಿಮಗೆ, ಮಿಕ್ಕಿದ ಆಮೇಲೆ ನಾಳೆ ನಾಳೆ ನೋಡ್ಕೊಂಡ ಅಂತ. ಇನ್ನು ಮಕರ ರಾಶಿಯವರಿಗೆ ಷಷ್ಠದಲ್ಲಿ ಕುಜರಾಹುವಿನ ಸಂಯೋಗ. ಬಹುಶಃ ಮಕರ ರಾಶಿಯವರಿಗೆ ನಂತ ತೊಂದರೆ ಆಗ್ಲಿಕ್ಕಿಲ್ಲ. ಎರಡೂ ಪಾಪಗ್ರಹಗಳು ಷಷ್ಠದಲ್ಲಿ ಶುಭ ಫಲಗಳನ್ನು ಕೊಡಬೇಕು. ಯಾರ್ಯಾರ್ದೋ ಇಬ್ಬರು ಜಗಳ ನಿಮಗೆ ಬಹುಶಃ ಒಳ್ಳೇದ ಮಾಡಬಹುದು. ಇನ್ನು ನಿಮಗೆ ಲಾಭಾಧಿಪತಿ ಷಷ್ಠಕ್ಕೆ ಹೋಗ್ತಾನೆ, ಆದ್ರಿಂದ ನಿಮ್ಮ ಲಾಭದ ವಿಚಾರದಲ್ಲಿ ಆ ಲಾಭವನ್ನು ನೀವು ನೀವು ಅದನ್ನ ತಗೊಬೇಕು ಅಂತಂದ್ರೆ ನಿಮ್ಮ ಲಾಭವನ್ನು ನೀವು ಪಡ್ಕೊಳ್ಳೋಕೆ ಒಂದ್ ಸ್ವಲ್ಪ ಹೆಚ್ಚಿನ ಅಂತ ಶ್ರಮ, ಮನಸ್ತಾಪ, ಜಗಳ, ಓಡಾಟ ಇತ್ಯಾದಿಗಳನ್ನ ಮಾಡ್ಕೊಳ್ಬೇಕಾಗ್ತದೆ ನೀವು ಮಕರ ರಾಶಿಯವರು. ಇನ್ನು ನಿಮ್ಮ ಹಾಗೂ ನಿಮ್ಮ ತಾಯಿಯ ನಡುವಿನ ಮಕರ ರಾಶಿಯವರು ನಿಮ್ಮ ಹಾಗೂ ನಿಮ್ಮ ತಾಯಿಯ ನಡುವಿನ ಆ ಒಂದು ಏನು ಸಮಸ್ಯೆಗಳಿದ್ರೆ ಅದನ್ನ ಪರಿಹಾರ ಮಾಡ್ಕೊಳ್ಬೇಕು. ನಿಮ್ಮ ತಾಯಿ ನಿಮ್ಮ ಮೇಲೆ ಬೇಜಾರು ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಹೆಂಗಸರಾದ್ರೆ ತವರು ಮನೆಯೊಟ್ಟಿಗೆ ಅವರಿಗೆ ಮನಸ್ತಾಪಗಳು, ಜಗಳಗಳು. ಮಕರ ರಾಶಿಯ ಸ್ತ್ರೀಯರು, ವಿವಾಹಿತ ಸ್ತ್ರೀಯರು ಅವರ ತವರು ಮನೆ ಮೇಲೆ ಕೇಸ್ಗಳಾಗ್ತಕ್ಕಂಥದ್ದು, ಜಗಳಗಳು ಮಾಡ್ಕೊಂಡು ಮನಸ್ತಾಪಗಳು ಮಾಡ್ಕೊಳ್ಳುವಂತ ಸಾಧ್ಯತೆ ಇದೆ. ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಸಂಧಾನಗಳೇ ಮಾಡ್ಕೊಳ್ಳಿ. ಅಥವಾ ಮೇ ತಿಂಗಳಲ್ಲಿ ಸುಮ್ಮನಿದ್ದು ಬಿಡಿ, ಜೂನ್ ಜುಲೈ ನಂತರ ನೋಡ್ಕೊಳ್ಳುವ. ಇನ್ನು ಕುಂಭರಾಶಿಯವರು, ಕುಂಭರಾಶಿಯವರಿಗೆ ಪಂಚಮದಲ್ಲಿಯೇ ಕುಜರಾಹುವಿನ ಸಂಯೋಗ. ಆದ್ರಿಂದ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು, ನಿಮ್ಮ ಸಂತಾನ, ನಿಮ್ಮ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳು, ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರಿಕೆ ವಹಿಸಿ. ಸುಮ್ಮನೆ ಎಲ್ಲಂದ್ರಲ್ಲಿ ಟ್ರೆಕ್ಕಿಂಗ್ ಓದಿದ್ದು ಎಲ್ಲಂದ್ರಲ್ಲಿ ಕಳಿಸ್ಬಿಡ್ಬೇಡಿ ಮಕ್ಕಳನ್ನ. ಸ್ವಲ್ಪ ನಿಮ್ಮ ಕಣ್ಣು ಮುಂದೆ ನಿಮ್ಮ ಮಕ್ಕಳು ಇರುವಂತೆ ನೋಡ್ಕೊಳ್ಳಿ. ಅದು ಏನೇ ಆಟ ಆಡ್ಲಿ, ರಜೆ ಇತ್ಯಾದಿ ಹೌದು, ಮೋಜು ಮಜಾ ಏನೇ ಇರಲಿ ನಿಮ್ಮ ಕಣ್ಣು ಮುಂದೆ ಆಗಲಿ ಅದು. ನೀವು ಸುರಕ್ಷಿತವಾಗಿ ನೋಡ್ಕೊಳ್ತಾ ಇರಿ ಅವ್ರನ್ನ. ಸರಿಯಾಗಿದೆ ನನ್ನ ಮಗ ಏನ್ ಮಾಡ್ತಾನೆ, ಮಗಳು ಏನ್ ಮಾಡ್ತಾಳೆ ನೋಡ್ಕೊಂತಾ ಇರಿ ಕುಂಭರಾಶಿಯವರು. ನಿಮ್ಮ ಮಕ್ಕಳ ಮೇಲೆ ಹೆಚ್ಚಿನ ಗಮನವಿರಲಿ ಕುಂಭರಾಶಿಯವರಿಗೆ. ಮೀನರಾಶಿಯವರಿಗೆ ಚತುರ್ಥದಲ್ಲಿ ಆ ಏನು ಈ ಒಂದು ಸಂಯೋಗ ಆಗ್ತಿರೋದ್ರಿಂದಾಗಿ ಮೀನರಾಶಿಯವರು ನಿಮ್ಮ ಮಾತಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಿ. ವಿದ್ಯಾರ್ಥಿಗಳಾಗಿದ್ರೆ ಇನ್ನು ಏನೋ ಒಂದು ಬಿ ಕಾಮ್ ಎಂ ಕಾಮ್ ಇತ್ಯಾದಿಗಳೇನಾದ್ರು ಓದ್ತಾ ಇದ್ದೀರಾ ಇನ್ನು ಅಂತ ಆದ್ರೆ, ಏನೋ ಡಿಗ್ರಿನ ಇಂಜಿನಿಯರಿಂಗೋ ಡಾಕ್ಟ್ರೋ ಏನೋ ಒಂದು ಓದ್ತಾ ಇದ್ದೀರಾ ಅಂತ ಆದ್ರೆ ಅಧ್ಯಯನದ ವಿಚಾರದಲ್ಲಿ ಬಹಳ ಎಚ್ಚರಿಕೆ ವಹಿಸಿ. ಆಮೇಲೆ ನೀವು ನಿಮ್ಮ ಸ್ಕೂಲು ಕಾಲೇಜ್ ಇತ್ಯಾದಿ ಡಾಕ್ಟರ್ಗಳಪ್ಪ ಏನೋ ಎಕ್ಸ್ಪೀರಿಯನ್ಸ್ಗಳ ಏನೋ ಇದರಲ್ಲಿ ಅಂತಪ್ಪ ನಿಮ್ಮ ಪ್ರಯೋಗಶಾಲೆಗಳಲ್ಲಿ ಎಕ್ಸ್ಪೆರಿಮೆಂಟ್ಸ್ ಮಾಡಬೇಕಾದ್ರೆಲ್ಲ ಬಹಳ ಎಚ್ಚರಿಕೆಯನ್ನು ವಹಿಸಿ ಮೀನ ರಾಶಿಯವರು. ನಿಮಗೆ ಗುರುಬಲ ಇದೆ, ಆದ್ರೂ ಚತುರ್ಥದಲ್ಲಿರುವಂತಹ ರಾಹು ಕುಜನ ಸಂಯೋಗದಿಂದ ನಿಮ್ಮ ಎಕ್ಸ್ಪೆರಿಮೆಂಟ್ಸ್ಗಳು ಮಾಡಬೇಕಾದ್ರೆ ಕೆಮಿಕಲ್ ರಿಯಾಕ್ಷನ್ಗಳೆಲ್ಲ ಸಾಧ್ಯತೆಗಳಿರ್ತದೆ. ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಮೀನ ರಾಶಿಯವರು. ಆರೋಗ್ಯದ ವಿಚಾರದಲ್ಲೂ ಎಚ್ಚರಿಕೆ ವಹಿಸಬೇಕು. ಕೋರ್ಟು ಕಚೇರಿ ಮೆಟ್ಲೇ ಹತ್ತದೇ ಇರೋಂಗ್ ನೋಡ್ಕೋಬೇಕು. ಇದು ಇನ್ನೂ ದ್ವಿಗುಣ ತ್ರಿಗುಣ ಮಾಡ್ಬಿಡ್ತದೆ ಸಮಸ್ಯೆ. ಇದಿಷ್ಟು ಒಂದ್ ಕಡೆ ಆದ್ರೆ ಈ ಒಂದು ಕುಜ ರಾಹುವಿನ ಸಂಯೋಗದ ದೋಷಗಳ ಪರಿಹಾರಕ್ಕೋಸ್ಕರವಾಗಿ ಖಂಡಿತವಾಗಿ ನೀವು ಸುಬ್ರಹ್ಮಣ್ಯನ ಆರಾಧನೆ ಹಾಗೂ ದುರ್ಗಾ ಆರಾಧನೆ ಇದನ್ನ ಮಾಡೋದ್ರ ಮೂಲಕ ಈ ಒಂದು ಸಂಯೋಗದ ಒಂದು ದುಷ್ಪರಿಣಾಮ ನಿಮ್ಮ ಮೇಲೆ ಆಗೋದಿಲ್ಲ. ನೆನಪಿಟ್ಕೊಳ್ಳಿ. ನಾನು ಹೇಳಿದಂತಹ ವೃತ್ತಿಗಳು ಹಾಗೂ ನಾನು ಹೇಳಿದಂತಹ ಒಂದು ರಾಶಿಗಳು ಇದೆರಡನ್ನೂ ಸಹ ನೀವು ಗಮನಿಸಿಕೊಂಡು ನಿಮಗೆ ಅಲ್ಲಿ ಏನಾದ್ರು ಸಮಸ್ಯೆ ಇದೆ ಅಂತ ಆದ್ರೆ ಖಂಡಿತವಾಗಿ ನೀವು ಅದನ್ನ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಸುಬ್ರಹ್ಮಣ್ಯನ ಆರಾಧನೆಯಿಂದ, ಸುಬ್ರಹ್ಮಣ್ಯನ ಒಂದು ಸ್ತೋತ್ರ ಪಠನೆ, ಸುಬ್ರಹ್ಮಣ್ಯನ ಅಷ್ಟೋತ್ರ ಪಠನೆ, ಹತ್ರದಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ರೆ ಪ್ರತಿ ದಿವಸ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ಒಂದು ಅಷ್ಟೋತ್ರ ಪೂಜೆಯನ್ನು ಮಾಡಿಸಿ, ಕೆಂಪು ಹೂಗಳು ತಗೊಂಡೋಗಿ, ಬಿಡಿ ಹೂ ನೀವೇ ಕಿತ್ತರೆ ಒಳ್ಳೇದು, ಇಲ್ಲ ಎಲ್ಲಿ ಮಾರ್ಕೆಟ್ ಸಿಗುತ್ತೆ ರೆಡ್ ಕಲರ್ ಫ್ಲವರ್ಸ್ ತಗೊಂಡು ಹೋಗಿ, ಮಂಗಳವಾರ ಮಂಗಳವಾರ ಅಥವಾ ಪ್ರತಿ ದಿವಸನೂ ತಗೊಂಡು ಹೋಗಿ ಹೂಗಳು, ಕೆಂಪು ಹೂ ಬಿಡಿ ಹೂ ತಗೊಂಡು ಹೋಗಿ ಆ ಸ್ವ ಪುರೋಹಿತರಿಗೆ ಕೊಟ್ಟು ಅದನ್ನ ಅರ್ಚನೆ ಮಾಡಿಸಿ. ಒಂದು ಕೆಂಪು ವಸ್ತ್ರದಲ್ಲಿ ತೊಗರಿ ಬೇಳೆಯನ್ನು ಮೂರು ಗಂಟೆ ಹಾಕಿ ಸುಬ್ರಹ್ಮಣ್ಯನ ಪಾದದಲ್ಲಿಟ್ಟು ಅರ್ಚನೆ ಮಾಡಿಸೋದನ್ನ ಆ ಪುರೋಹಿತರಿಗೆ ದಾನ ಮಾಡಿ. ತೊಗರಿ ಬೇಳೆ ದಾನ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಪಠನೆ, ಸುಬ್ರಹ್ಮಣ್ಯ ಅರ್ಚನೆ, ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ, ಸುಬ್ರಹ್ಮಣ್ಯ ಶಾಂತಿಗಳನ್ನು ಮಾಡಿಸೋದ್ರ ಮೂಲಕ ಕುಜನ ಒಂದು ಪರಿಹಾರ ದೋಷವನ್ನು ಪರಿಹಾರ ಮಾಡಿಕೊಳ್ಬಹುದು. ಇನ್ನು ಅದೇ ತರಹ ರಾಹುವಿನ ಆರಾಧನೆ ಅಂತಂದ್ರೆ ಸರ್ಪನ ಆರಾಧನೆ, ದುರ್ಗಾರಾಧನೆ. ದುರ್ಗಾರಾಧನೆಯಿಂದ ರಾಹು ದೋಷಗಳು ನಿವಾರಣೆ ಆಗ್ತದೆ. ಆದ್ದರಿಂದಾಗಿ ಪ್ರತಿ ದಿವಸ ರಾಹುಕಾಲದಲ್ಲಿ ದುರ್ಗಾದೇವಿಗೆ ಲಿಂಬೆಹಣ್ಣು ದೀಪ ಹಚ್ಚತಕ್ಕಂಥದ್ದು, ರಾಹುಕಾಲದಲ್ಲಿ ಅಷ್ಟೋತ್ತರ ಪಠನೆಗಳನ್ನ, ದುರ್ಗಾ ಅಷ್ಟೋತ್ತರವನ್ನು ದುರ್ಗಾಯೈ ನಮಃ, ದಾರಿದ್ರ ಶಮನ್ಯೈ ನಮಃ, ದುರಿತಘ್ನೇ ನಮಃ, ದುರಾಸದಾಯೈ ನಮಃ, ಹೀಗೆ ಲಕ್ಷ್ಮಿ ಈ ತರ ದುರ್ಗಾದೇವಿಯ ನೂರ ಎಂಟು ಹೆಸರುಗಳನ್ನ ಓದ್ತಕ್ಕಂಥದ್ದು ಪ್ರತಿ ದಿವಸ ರಾಹುಕಾಲದಲ್ಲಿ ಅದನ್ನು ಪಠನೆ ಮಾಡ್ತಕ್ಕಂಥದ್ದು. ರಾಹುವಿನ ದೋಷಗಳು ನಿಮಗೆ ಪರಿಹಾರ ಸಮಸ್ಯೆ ಆಗದಂತೆ ಕಾಡದಂತೆ ನಿಮಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ಬಹುದು. ಇನ್ನು ದುರ್ಗಾ ದೀಪ ನಮಸ್ಕಾರ ಪೂಜೆ ಇರ್ಬೋದು, ದುರ್ಗಾ ಚಂಡಿಕಾ ಪಾರಾಯಣವನ್ನು ಮಾಡಿಸಿ ಸಾಧ್ಯವಾದ್ರೆ ಒಂದು ಸಂಪುಟಿ ವಿಧಾನದಲ್ಲಿ ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇತ್ವಯಾಕಾರಮಸ್ಮದ್ವೈರಿ ವಿನಾಶನಂ ಈ ಒಂದು ಶ್ಲೋಕದಿಂದ ಸಂಪುಟಿ ವಿಧಾನದಲ್ಲಿ ಚಂಡಿಕಾ ಪಾರಾಯಣವನ್ನು ಮಾಡಿಸಿ ಖಂಡಿತವಾಗಿ ಶುಭವಾಗ್ತದೆ, ಮಂಗಳ ಉಂಟಾಗ್ತದೆ, ಕುಜನ ದೋಷವೂ ಪರಿಹಾರ ಆಗ್ತದೆ, ಈ ಕಡೆ ರಾಹುವಿನ ದೋಷವೂ ಪರಿಹಾರ ಆಗ್ತದೆ. ಇದಿಷ್ಟಲ್ಲದೆ ನಿಮ್ಮ ಒಂದು ವೈಯಕ್ತಿಕ ಜಾತಕ ತೋರಿಸಬೇಕು ಅಂದ್ರೆ ಖಂಡಿತವಾಗಿ ಇನ್ನು ಕೆಳಗಡೆ ನಂಬರ್ ಬರ್ತದೆ. ಈ ನಂಬರಿಗೆ ನಿಮ್ಮ ಒಂದು ಜಾತಕವನ್ನ, ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳವನ್ನ ವಾಟ್ಸಪ್ ಅಲ್ಲಿ ಕಳಿಸಿ.
ನಮ್ಮ ಆನ್ಲೈನ್ ಪೇಮೆಂಟ್ ಡೀಟೇಲ್ಸ್ ಬರುತ್ತೆ, ಪೇಮೆಂಟ್ ಮಾಡಿ, ಸ್ಕ್ರೀನ್ ಶಾಟ್ ಅಲ್ಲಿ ಹಾಕಿ, ಒಂದು ಎರಡು ದಿವಸ ಸಮಗ ಸಮಯಾವಕಾಶ ಕೊಡಿ. ನಿಮ್ಮ ಒಂದು ಜಾತಕವನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಏನು ದೋಷ ಏನು ಪರಿಹಾರ ಅನ್ನುವಂಥದ್ದು ತಿಳಿಸ್ತಾನೆ. ಅಪಾಯಿಂಟ್ಮೆಂಟ್ ತಗೊಳ್ಳಿ. ಇಲ್ಲ ನೇರವಾಗಿ ಬಂದು ಭೇಟಿ ಮಾಡಬೇಕು ಅಂದ್ರೆ ಇದೇ ವಾಟ್ಸಪ್ ನಂಬರು, ಈ ವಾಟ್ಸಪ್ ನಂಬರ್ಗೆ ಖಂಡಿತವಾಗಿ ನಿಮ್ಮ ಅಲ್ಲೊಂದು ಪ್ರಶ್ನೆಯನ್ನು ಹಾಕಿ ನಾವು ನಿಮ್ಮ ನೇರವಾಗಿ ಬಂದು ಭೇಟಿ ಮಾಡಬೇಕು, ಅಡ್ರೆಸ್ ಕೊಡಿ ಅಂತ ಲೊಕೇಶನ್ ಶೇರ್ ಮಾಡ್ತೇನೆ. ದಯವಿಟ್ಟು ಬಂದು ನೇರವಾಗಿ ಬಂದು ಭೇಟಿ ಮಾಡ್ಕೊಂಡು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಯಾವ್ದಾದ್ರು ದೊಡ್ಡ ದೊಡ್ಡ ಕೆಲಸಗಳಿಗೆ ಈ ಒಂದು ಮೇ ತಿಂಗಳಲ್ಲಿ ಕೈ ಹಾಕಬೇಕು, ಜೂನ್ ತಿಂಗಳಲ್ಲಿ ಕೈ ಹಾಕಬೇಕು ಅಂತ ಅನ್ಕೊಂಡಿದ್ದೀರಿ ಅಂತ ಆದ್ರೆ ನೀವು ಯಾವುದೇ ರಾಶಿಯವರಾಗಿರಬಹುದು, ದಯವಿಟ್ಟು ಒಂದು ಕನ್ಸಲ್ಟೇಷನ್ ತಗೊಳ್ಳಿ. ಆ ದೊಡ್ಡ ದೊಡ್ಡ ಕೆಲಸಗಳಿಗೆ ಕೈ ಹಾಕೋಕೆ ಮುಂಚೆ ಒಂದ್ಸಲ ಕನ್ಸಲ್ಟೇಷನ್ ತಗೊಳ್ಳಿ. ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಸಾಲ ಮಾಡೋ ಉಳಿಸ್ಕೊಂಡಿದ್ದ ದುಡ್ಡು ತಗೊಂಡೋಗಿ ಅಲ್ಲಿ ಹಾಕ್ತಾ ಇದ್ದೀರಾ ಅಂತಂದ್ಮೇಲೆ ಒಂದು ಕನ್ಸಲ್ಟೇಷನ್ ತಗೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಮಾಡಬಹುದಾ ಮಾಡಬಾರ್ದಾ? ಮಾಡಬಹುದು ಅಂತಾದ್ರೆ ಮಾಡಬಾರ್ದು ಅಂತಾದ್ರೆ ಏನ್ ಮಾಡಬೇಕು, ಮಾಡಬಹುದು ಅಂತಾದ್ರೆ ಏನ್ ಮಾಡ್ಕೊಂಡು ಮಾಡಬಹುದು, ಎಷ್ಟರ ಮಟ್ಟಿಗೆ ನಿಮಗೆ ಕೂಡು ಬರ್ತದೆ ಅದು ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಒಳ್ಳೆಯ ಮನಸ್ಸಿಂದ ಒಳ್ಳೆಯ ಮುಹೂರ್ತದಲ್ಲಿ ನೀವು ಆ ಕೆಲಸಗಳನ್ನು ಪ್ರಾರಂಭ ಮಾಡಿ. ಅಥವಾ ಯಾವುದೇ ವಿಧದಂತಹ ಸಮಸ್ಯೆಗಳನ್ನು ನೀವು ಸಿಲುಕು ಹಾಕೊಂಡಿದ್ದಲ್ಲಿ ಅದರಿಂದ ಪರಿಹಾರ ಮಾಡಲಿಕ್ಕೆ ಏನು ಸಾಧ್ಯ, ಹೇಗೆ ಪರಿಹಾರ ಮಾಡ್ಕೊಳ್ಬೇಕು ಅಂತ ತಿಳ್ಕೊಳ್ಳಿ, ಒಂದು ಕನ್ಸಲ್ಟೇಷನ್ ತಗೊಳ್ಳಿ. ಇದಿಷ್ಟು ಈ ವಿಚಾರಗಳಾಗಿತ್ತು. ಮೇ ತಿಂಗಳಲ್ಲಿ ದ್ವಾದಶ ರಾಶಿಗಳಿಗೆ ಈ ಒಂದು ಕುಜ ರಾಹುವಿನ ಸಂಯೋಗ ಮೇ ತಿಂಗಳಲ್ಲಿ ಏನಾಗಲಿದೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಆಗಬಹುದಾದಂತಹ ಪರಿಣಾಮ ಹಾಗೂ ಯಾವ ಯಾವ ವೃತ್ತಿಯವರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂತಹ ವಿಚಾರಗಳನ್ನಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ನಿಮ್ಮ ಒಂದು ಸ್ನೇಹಿತ ಗ್ರೂಪ್ದಲ್ಲಿ ವಾಟ್ಸಪ್ ಗ್ರೂಪ್ ಇರ್ಬೋದು, ಫೇಸ್ಬುಕ್ ಪೇಜ್ ಇರ್ಬೋದು, ಅಥವಾ ಫೇಸ್ಬುಕ್ ಮೆಸೆಂಜರ್ ಇರ್ಬೋದು, ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನನ್ನ ಒಂದು ಈ ಚಾನಲ್ ಇಷ್ಟ ಆದ್ರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.